ಗಿಜ್ಜವ ಬಾಳದವನ ಅರಿಬಿ? ಹ್ಞೂ, ಅದ ಬಾರೆ ನಾಗಕ್ಕ, ಈಗ ಬಂದೆ ನಾನು. ಬಂದ ತೋರ್ಸಾಕತ್ತನಿ, ನೀ ಬಂದಿ ನೋಡು. ಅದಾವ ಒಂದ್ 2-3 ದಿನದ್ದು ಗೂಡಿಸಿಟ್ಟನ್ ನಾನು, ಅದಾವು. ಒಕ್ಕಮಟ ಕುಂದ್ರು, ಬಾಳತ್ತೇನಾಗುದಿಲ್ಲ, ಬಡ ಬಡ ಒಗದ್ ಹಾಕ್ತೇನೆ ನಾ ಏನು. ಹ್ಞೂ, ಆತು ಗುರುವ, ಅದ್ರಾಗ ಒಂದಿಟ್ಟು ಲಗು ಲಗು ಹೋಗಿಯವ, ನಾನು ಬಾಳದಾವ ಅದಕ್ಕೆ. ಹ್ಞೂ ಹ್ಞೂ ಆದುದ ತೋಸು ಆಗೇ ಬಿಟ್ಟು ತಿಕ್ಕೇ ಬಿಡ್ತಾನೆ ನಿನ್ನ. ಪಟ್ ಪಟ್ ಬಡ ಬಡ ಒಗದ ಹಾಕ್ತಾನೆ ತಗೋನ, ಎಷ್ಟೊತ್ತು. ಹ್ಞೂ, ಆತು ಗುರುವ, ಹೋಗಿ. ಇನ್ನೊಂದು ಕಲ್ಲರ ಹಾಕ್ಬೇಕು ಬಿಡ ಇಲ್ಲಿ. ಹಾಕ್ಬೇಕಂದ್ರ ಈಚೆ ಕಡೆ ಜಾಗ ಚಲೋ ಇಲ್ಲ ಬಿಡ. ನೀ ನಿಂತಿಯಲ್ಲ ಲಟ್ಟ ಐತಿ ಜಾಗ ಚಲೋ, ಇತ್ತಾಗ ಗಾಂವ್ ಆಗುದಿಲ್ಲ ಕಲ್ಲು. ನೀ ನಿಂತಿದ್ದ ಕಲ್ಲ ಚಲೋ ಐತಿ, ಹಂಗಾಗಿ ಅದ ಕಲ್ಲಿಗೆ ಬಡ್ದಾಡುದು ನೋಡಿಲ್ಲಾರು. ಹೌದಾ ನಾಗಕ್ಕ, ಹಂಗ ಆಗೈತಿ. ಆ ಕಡೆ ಒಂದ್ ಹಾಕಿದ್ರಲ್ಲ, ನಿಂದ್ರಲೇ ಇಲ್ಲ ಅದು, ಚಲೋ ಆಗ್ಲಿಲ್ಲ ಬಿಡೇವ ಅಲ್ಲಿ ಒಗ್ಯಾಕ. ಇಲ್ಲಿ ನಿಂದ್ರಾಕು ಗಾವ್ ಐತೆ, ಒಗ್ಯಾಕು ಗಾವ್ ಐತಿ, ಹಂಗಾಗಿ ಎಲ್ಲಾರು ಇದ ಕಲ್ಲ ಬೇಕಂತಾರ, ಇದಕ್ಕ ಪಾಳೆ ಹಚ್ಚುದ್ ನೋಡು. ಹೌದು, ಹಂಗ ಆಗ್ಬಿಟ್ಟತಿ, ಎಲ್ಲಾರು ಅದ ಕಲ್ಲಿಗೆ ಬಡ್ದಾಡೋದ ಆಗ್ಬಿಟ್ಟತಿ. ಆ ತಡಿವ, ನಾನು ಕುಂದಿರ್ತಾನೆ, ನೀನು ಆಗು ಮಟ ಎಲ್ಲಿ ಹೊತ್ಕೊಂಡು ನಿಂದಿರ್ಲಿ ಅರ್ಬಿ, ನೀನು ಬಡ ಬಡ ಒಕ್ಕೋ, ಅಲ್ಲಿ ಮಟ ಇಲ್ಲೇ ಕುಂದಿರ್ತಾನಂತ. ಹ್ಞೂ ಹ್ಞೂ ಅಷ್ಟ್ ಮಾಡು. ಯಾವ್ದು ಸಬ್ಕಾರ್ನಿ ಹಚ್ಚುದು? ಬಿಳೆ ವಡಿಯನ? ಹೂನೇನಾಗವಕ್ಕ, ಬಿಳೆ ವಡಿ ನೋಡ್ದು ಹತ್ತವಲ್ವ, ನಾ ಯಾಕೆ ಹತ್ಲಂತ ನೋಡು ಅರ್ಬಿಗೆ, ಚಲೋನ ಬಂದಿಲ್ ಬಿಡ ಇದು. ಎಲ್ಲೇ ಮುಂಜಾನೆ ಬರ್ತಾರಲ್ಲ 100 ರೂಪಾಯಕ್ಕ 10 ವಡಿ ಅರ್ಧ ಕಿಲೋ ಸಬ್ಕಾರ್ ಪುಡಿ ಅಂತೇಳಿ ಮಾರಾಕ, ಅವ್ರಂತ ತಗೊಂಡಿಯನ? ಹ್ಞೂ, ಅವ್ರಂತಕ ತಗೊಂಡ ನನ್ ಗಂಡ, ನಾನು ಇದ್ದಿದ್ದಿಲ್ವಾ, ಅವ ಸಬ್ಕಾರ ವಡಿ ಸಬ್ಕಾರ ವಡಿ ಅಂತ ತಡಿ ಅಂತೇಳಿ ತೊಗೊಂಡಿಟ್ಬಿಟ್ಟ ನೋಡಿ. ಒಂದು ಬಾಳೇನಿಲ್ಲ, ಇನ್ನೊಂದು ನಾಲ್ಕು ಅದಾವು, ಇವು ಖಾಲಿ ಆಗು ಮಟ ಬೇರೆ ತರಬಾರ್ದು ಅಂತೇಳಿ ನಾನು ತಂದಿಲ್ಲ. ಇವು ನೋಡಿರ ಹತ್ತಾಕ ನಾಯಕಂತ ನೋಡು ಅರಬಿಗೆ, ಹಸನ ಆಗುದಿಲ್ಲ ಬಿಡೇವ ಈ ಸಬ್ಕಾರ ಕರಿಬಿ. ಹೋಗ ಇವ ಚಲೋ ಬರುದಿಲ್ಲವು. ಹಾ, ಏನ ಒಂದೇ ಸಾರಿ ಚಲೋ ಕೊಟ್ಟಂಗ್ ಮಾಡಿ ಚಲೋನ ಕೊಡ್ವಲ್ರವ್ರು, ಒಂದೀಟ್ ಹತ್ತುದಿಲ್ಲ ನೋಡುವ ಅರ್ಬಿಗೆ ಅವು ಸಬ್ಕಾರ. ಬಾಂಡೆ ತಿಕ್ಕಾಕ ಉಪಯೋಗ ಇಲ್ಲ, ಎದಕ್ಕೆ ಉಪಯೋಗ ಇಲ್ವಾ ಅವು, ಅಂತ ವಡಿ ಕೊಡ್ತಾವು. ನಾನು 2 ಸತ ತಗೊಂಡೇವ್ ನಂತೆಕ, ಮೂರನೇ ಸತ ಬಿಟ್ಟ ಬಿಟ್ನಿವ. ಎದಕ್ ತಗೋದವ್ನ? ಅರಿಬ್ನಿ ಹಸನ ಆಗುದಿಲ್ಲ, ಬಾಂಡೆನೂ ಹಸನ ಆಗುದಿಲ್ಲ, ಸುಳ್ಳು ರೊಕ್ಕ ವೇಸ್ಟ್ ಮಾಡುದು ನೋಡು ಅವನಂತೆ ತಗೊಂಡು. ಅದಕ್ಕೆ ಮೂರನೇ ಸತಿ ಬಂದಾಗ ಹೇಳೇನೋಂಗ, ಏನಯ್ಯಪ್ಪ ಒಂದೇಕ ಚಲೋ ಕೊಟ್ಟಂಗ್ ಮಾಡಿ ಏನಿದ್ ನೀವು ಎಂತ ಕೊಡಾಕತ್ತೀರ ಅಂದ್ರೆ, ಇಲ್ರಿ ಅಕ್ಕಾರ ಚಲೋನ ಅದಾವ್ರಿ ಚಲೋನ ಅದಾವ್ರಿ ಅಂತಾನ. ಒಂದೀಟ್ ಉಪಯೋಗ ಇಲ್ಲ ಸಬ್ಕಾರ ವಡಿ, ಎಲ್ಲಾರು ತಗೋದ ಬಿಟ್ಟಾರ ಈಗ ಅವನ. ಹ್ಞೂನೇನಾಗವಕ್ಕ, ನಾನು ತಗೋತಿದ್ದಿದ್ದಿಲ್ಲ, ನನ್ ಗಂಡ ಅದಾನಲ್ಲ, ಹೇಳುಲೆ ಕೇಳುಲೆ ತಂದ್ ಬಿಟ್ಟಾನ. ಏನ್ ಮಾಡುದಿನ್ ಮತ್ತ, ಅವನೇನ್ ಒಗಿದೈತೆ, ಅದಕ್ಕೆ ಖಾಲಿ ಆಗೋ ಮಟ ಬ್ಯಾರೆ ತಗೋದ್ ಬೇಡ ಅಂತ ಹೇಳಿ ನಾನು ಅವನ ಹಚ್ಚಾಕತ್ತಾನಿ. ಬಂದಂಗ ಆದಷ್ಟು ದಿನ ಆಗವಲ್ವ, ಬ್ಯಾರೆ ತಗೊಂಡ್ತಾನ ಮತ್ತ. ಹ್ಞೂನೇವ, ಮತ್ತೇನ್ ಮಾಡೋದೈತಿ, ರೊಕ್ಕ ಬಡ ತಗೊಂಡ್ ಸಂಕಟಕ್ಕ ಹಚ್ಚುದ್ ಮತ್ತ. ಒಗ್ಯಾಕ್ ಬಂದಿರಿ ಗಿರ್ಜವ ನಾಗಕ್ಕ? ಹ್ಞೂನೇ ರತ್ನವ, ಒಗ್ಯಾಕ್ ಬಂದಿ ನೀನು? ಹ್ಞೂನ ಗಿರ್ಜವ, ನಾನು ಒಗ್ಯಾಕ್ ಬಂದ್ ನೋಡ್ದ, ಬಾಳ ಅದಾವನ ಅರಿಬಿ? ಹ್ಞೂ ಅದಾವ ರತ್ನವ, 2-3 ದಿನದ್ದು ಗೂಡಿ ಸಿಟ್ಟನ್ವ, ನಾನು ಒಗ್ಯಾಕಾಗಿದ್ದೇ ಇಲ್ಲ, ಅದಾವು. ಬಡ ಬಡ ಒಕ್ಕೋರೇವ, ಬಾಳ ಅದಾವಂತಿ, ಮತ್ತೆ ಮಾತು ಹಚ್ಕೊಂಡು ನಿಂತಿಯಲ್ಲ, ಬಡ ಬಡ ಒಕ್ಕೋ, ಮತ್ತೆ ಹಿಂದದ ಪಾಳೆ ಹಚ್ಕೊಂಡು ನಿಂದಿರ್ಬೇಕು ನಾವಿಲ್ಲಿ. ಬಾಳ ಹೊತ್ತಕತ್ ಎಲ್ಲಾರು ಆಗು ಮಟ ಅಂತಂದ್ರೆ ಸಂಜೆ ಸಂಜೆ ಆಕತ್ ಅದಕ್ಕೆ. ಈ ಬಾರ ಜಲ್ಜವ, ಒಗ್ಯಾಕತ್ತನಿ, ಒಕ್ಕೊಂತನ ಮಾತಾಡಕತ್ತನಿ, ನಾ ಏನು ಸುಮ್ಮನೆ ಒಗಿದ್ ಬಿಟ್ಟು ನಿಂತು ಮಾತಾಡಕತ್ತಿಲ್ಲ. ಈ ನಂದೈತ್ವಾ ಪಾಳೆ, ಗಿರ್ಜೊಂದು ಒಗ್ಯಾನ ಆದ್ಮೇಲೆ ನನ್ನ ಪಾಳೆ ಐತಿ ಜಲ್ಜವ, ನಂದಾಗಿಂದ ನೀವು ಒಕ್ಕೋಬೇಕಂದ್ರ. ಹ್ಞೂ ಹ್ಞೂ ಆತ್ ತಗೋನಾಗವ, ಗಿರ್ಜೊಂದ್ ಆದ್ಮೇಲೆ ನೀವು ಒಕ್ಕೋ, ನಿಂದಾದ್ಮೇಲೆ ನಾ ಒಕ್ಕೋತನಂತ. ಐ ಅದಂಗಕತೆ ಜಲ್ಜವ, ನಾಗವಕ್ಕಂದಾದ್ಮೇಲೆ ನಾ ಬಂದನಿ, ನಂದಾದ್ಮೇಲೆ ನೀ ಬಂದಿ, ನಾ ಬಂದ ಮೇಲೆ ಅದಂಗಕತಿ, ನಾಗವಕ್ಕಂದಾದ್ಮೇಲೆ ನಂದೈತ್ವಾ ಪಾಳೆ, ನಾ ಒಕ್ಕೋತನಿ. ಅಯ್ಯಯ್ಯ, ಅದೇಲೇ ರತ್ನವ, ಇಬ್ರು ಕೂಡ ಬಂದೇವಲ್ಲ, ಅದಂಗ್ ನೀ ಮೊದ್ಲು ಬಂದಿ? ಇಬ್ರು ಕೂಡ ಬಂದೆ ಬಿಡ, ನಾಗವನ ಹೇಳಾಕತ್ತಿಲ್ಲ, ಆಕಿದಾದ್ಮೇಲೆ ನಂದೈತ್ ಪಾಳೆ ಅಂತೇಳಿ, ಮತ್ತೆ ನಿಂದೈತನಕತ್ತಿ ನೀನು?
ಅಯ್ಯ, ಇಬ್ರು ಕೂಡ ಇಲ್ಲವ, ನಾ ಬಂದು ಕುಂತಿಂದ ನೀ ಬಂದಿ. ನಾ ಬಂದ್ ಅರ್ಬಿ ಇಳು ಕುಂತಾನಿ, ಅವಾಗ ಬಂದಿ ನೀನು. ನಾ ಬಂದ್ ಮೊದ್ಲು ಬಂದನವ ಜಲ್ಜವ, ನಾ ಒಕ್ಕೋತಾನಿ ನಾಗವಕ್ಕಂದ ಆದ್ಮೇಲೆ. ಅಯ್ಯಯ್ಯ, ಬಾರಿ ಬಿಡ ನಿಂದ. ಅದೆಲ್ಲಿ ಮೊದ್ಲು ಬಂದಿ ನೀನು? ಇಬ್ರು ಕೂಡ ಬಂದಿಲ್ಲನ? ಅದ್ ಹೆಂಗ್ ಹೇಳ್ತೀನಿ ನೀನು ಮೊದ್ಲು ಬಂದಿ ಅಂತೇಳಿ? ಬಾಳ ಆತ್ ಬಿಡ ನಿಂದ. ಜಲ್ಜವ, ಮೊದ್ಲು ಬಂದಿದ್ದು ರತ್ನವ. ಆಕಿ ಬಂದು ಅರಬಿ ಉಳಿ ಕುಂತಿಂದ ಬಂದಿ ನೀನು. ಮೊದ್ಲ ರತ್ನವನ್ ಪಾಳೆನ. ಬೇಕಂದ್ರ ನಾಗವಕ್ಕನ ಕೇಳು, ಆಕಿದಾದ್ಮೇಲೆ ರತ್ನವನ ಬಂದಾಳೆ. ಅದಂತ ನಾನು ನಾಗವಕ್ಕ, ನಾ ಮೊದ್ಲು ಬಂದಿಲ್ಲ. ನಾ ಬಂದು ಅರ್ಬಿ ಉಳಿ ಕುಂತಿಂದ ಈಗ ಬಂದಾಳಿಲ್ಲ, ನಿಂದಾಗಿಂದ ನನ್ ಪಾಳೆ ಐತ್ವಾ, ನಾ ಬಂದ ನೀನು ಮೊದ್ಲು. ಹೌದೇ ನಾಗವಕ್ಕ, ಮೊದ್ಲ ರತ್ನವ ಬಂದಾಳೆ, ನಿಂದಾದ್ಮೇಲೆ ಆಕಿ ಪಾಳೆ ಬರ್ತೈತಿ. ಆಕಿದಾದ್ಮೇಲೆ ಜಲ್ಜೋ ಬಂದಾಳು, ಜಲ್ಜನ್ ಪಾಳೆ ಆಕಿದಾದ್ಮೇಲೆ. ಐ ಏನನ ಗಿರ್ಜವ, ಏನನವ ಯಾರ್ದೈತೆ ಏನೈತೆ, ನಿಂದಾದ್ಮೇಲೆ ಅಂತೂ ನಂದೈತಿ, ನಂದಾದ್ಮೇಲೆ ಯಾರ ಒಕ್ಕವಲ್ರ ಏನನ ನನಗೆ ಗೊತ್ತಿಲ್ವಾ. ನೀ ಬಡ ಬಡ ಒಕ್ಕೋರ್ವಾ, ನೀನು ಬಾಳದವಂತಿ, ಬಡ ಬಡ ಒಕ್ಕು. ನಂದು ಮನಿಗೆ ಹೋಗಿ ಮತ್ತು ಹಾರೆ ಐತಿ, ನಿಂದಾದ್ಮೇಲೆ ನಾ ಒಕ್ಕೊಂಡು ಹೋಕ್ಕೇನಿ, ಆಮೇಲಿಂದ ಏನೈತೆ ನವ ನನಗೆ ಗೊತ್ತಿಲ್ಲ. ನಂದೈತಿ, ನಾಗೊಂದಾದ್ಮೇಲೆ ನನ್ನ ಪಾಳೆ ಐತ್ವಾ, ನಾ ಬಂದೇನ್ ಮೊದ್ಲು, ನಾ ಒಕ್ಕೊಂಡು ಹೊಕ್ಕನಿ. ರತ್ನವ, ನಂದಾದ್ಮೇಲೆ ನೀ ಒಕ್ಕು. ಏನ ನೀ ಬಂದಿಯಾ ಮೊದ್ಲ? ನಾ ಬಂದ ನೀವ ನಾಗವಕ್ಕ ಬಂದ್ಮೇಲೆ ನಾ ಬಂದನಿ. ಅಲ್ಲ, ಇಲ್ಲಿ ನಾಲ್ಕು ಮಂದಿ ಇದೇವಿ, ನಾಲ್ಕು ಮಂದಿ ನೋಡಿಲ್ಲನ? ನಾ ಬಂದನ್ ಮೊದ್ಲ, ನೀನು ಆಮೇಲೆ ಬಂದಿ. ಮೊದ್ಲ ನನ್ ಪಾಳೆ ಐತಿ, ನಾ ಒಕ್ಕೋತಾನಿ, ನಾನು ಆದ್ಮೇಲೆ ನೀ ಒಕ್ಕೊಂಡು ಹೋಗು. ಅಯ್ಯಯ್ಯ, ಬಾರಿ ಬಿಡ ನಿಂದ. ಅಲ್ಲ, ನಾಗೊಂದ್ ಪಾಳೆ ಮೊದ್ಲೈತಿ, ಆಕೆ ಹೇಳಕತ್ತಾಳ, ಆಕೆ ಬಂದಿನ ನಾ ಬಂದನಂತೇಳಿ. ಅಯ್ಯ, ಬಾರಿ ಬಾಯ್ ಬಿಡ್ತಿ ಬಿಡ ನೀನು. ನೀನು ಬಾಳ ಅದಾವು, ಅದು ಬುಟ್ಟಿ ತುಂಬೈತಿ. ನಾನು ಒಂದ್ ನಾಲ್ಕು ಅದಾವು, ನಾ ಒಕ್ಕೊಂಡು ಹೊಕ್ಕನಿ, ನಿಂದ್ರ. ನಾಗ ಒಕ್ಕೊಂಡ್ಮೇಲೆ ನಾ ಒಕ್ಕೋತನಂತ. ನಾ ಒಕ್ಕೊಂಡ್ಮೇಲೆ ಆರಾಮ್ ನಿಂದ ಕಲ್ಲು ನಿನಗ ಬಿಟ್ಟು ಹೊಕ್ಕತಿ, ಯಾವಾಗಾರ ಒಕ್ಕೊಂಡು ಹೋಗು, ಆರಾಮ್ ಒಕ್ಕೊಂಡು ಹೋಗಂತೆ ಕುಂದ್ರು. ಅಯ್ಯಯ್ಯ, ಬಾರಿ ಆತ್ ಬಿಡ, ನಾ ಬಾಯ್ ಬಿಡಕತ್ತಿಲ್ಲ, ನೀ ಬಡಿಯಾಕತ್ತಿ ಬಾಯಿ. ಮೊದ್ಲು ಬಂದಾಕಿ ನಾನು. ನಾಗ ಒಕ್ಕೊಂಡಾದ್ಮೇಲೆ ನನ್ ಪಾಳೆ ಐತಿ, ನಾ ಒಕ್ಕೊಂಡು ಹೋಕನಿ, ನೀನ ಕುಂದ್ರು. ನಾನು ಬಾಳ ಅದಾವು, ನಾ ಮೊದ್ಲ ಒಕ್ಕೊಂಡು ಹೋಕೇನಿ. ನೀನು ಇಸದವಲ್ಲ, ನೀನು ಏನು ತಡ ಆಗುದಿಲ್ಲ, ನೀನ ಆಮೇಲೆ ಒಕ್ಕೊಂಡು ಹೋಗಂತೆ. ನಿನಗ ಬಿಟ್ಟು ಹೋಕೋನಂತ ಕಲ್ಲು, ನಾ ಏನು ಮನೆಗೆ ತಗೊಂಡು ಹೋಗುದಿಲ್ಲ. ನೀನ ಆರಾಮ್ ಆರಾಮ್ ಸಿರಿ ಹಗರ್ಕ ಒಕ್ಕೊಂಡು ಬರಂತೆ, ನೀನ ಕುಂದ್ರು. ಅಯ್ಯಯ್ಯ, ಬಾರಿ ತಿಂಡಿ ಆತ್ ಬಿಡ್ಲಿ ನಿಂದ. ಅಲ್ಲ, ಮುಂದ್ ಬಂದಾಕೆ ಹೇಳಕತ್ತಾಳ, ಆಕಿದಾದ್ಮೇಲೆ ನಾ ಒಕ್ಕೋಬೇಕಂತೇಳಿ, ಮತ್ ನಡಕ್ ನಿಂದೇನು? ಅದಂಗ ಕತಿ, ಮೊದ್ಲು ಬಂದಾಕಿ ನಾ ಅದನಿ, ಗಿರ್ಜನ್ ಕೇಳ್ಬೇಕಂದ್ರ. ನಾ ಬಂದನ್ ಮೊದ್ಲು, ನಂದೈತ್ ಪಾಳೆ. ಅಯ್ಯ, ನಾಗವನ ಹೇಳಕತ್ತಿಲ್ಲನ, ಆಕಿದಾದ್ಮೇಲೆ ನನ್ ಪಾಳೆ ಐತಂತೇಳಿ ನಾನ ಒಕ್ಕೊಳಕಿ. ನಾಗವಕ್ಕ, ಅದಂಗ ಕತಿ, ನೀ ಬಂದ್ಮೇಲೆ ನಾ ಬಂದಿಲ್ಲನ? ಬಂದು ಇಬ್ರು ಮಾತಾಡ್ತೀನಿ ನಾನು, ಒಗ್ಯಾಕ್ ಬಂದ್ರೇನವ ಗಿರ್ಜವ ನಾಗವಕ್ಕ ಅಂತ ಹೇಳಿ. ನಾ ಬಂದಿಲ್ಲನ ನೀ ಬಂದ್ಮೇಲೆ? ಅದಂಗ ಯಾಕೆ ಹೋಗ್ಬೇಕು? ನಾ ಬಂದ್ಮೇಲೆ ಆಕ್ ಬಂದಾಳ, ನನ್ನ ಒಗ್ಯಾನಾದ್ಮೇಲೆ ಆಕ್ ಹೋಗ್ಬೇಕು? ಅದಂಗ ನಿನ್ನೂ ಆದ್ಮೇಲೆ ಆಕ್ ಹೋಗ್ಬೇಕು? ನೀನ ಹೇಳಕಿ ಒಂದಿಟ್ಟು. ಏನನ್ವ, ನನಗೆ ಗೊತ್ತಿಲ್ಲ, ನನ್ನ ಪಾಳೆ ಯಾವಾಗೈತೆ ಅನ್ನೋದಷ್ಟ ಗೊತ್ತೈತಿ. ಯಾರಾರ ಒಕ್ಕೋರಿ, ನನಗೇನ್ ಆಗ್ಬೇಕಾಗೈತಿ? ನಂದಾದ್ಮೇಲೆ ಯಾರು ಒಕ್ಕೊಂಡ್ರೆ ನನಗೇನು? ನಾನು ಒಗ್ಯಾನಾದ್ರೆ ಸಾಕು, ನಾ ಒಕ್ಕೊಳಕ್ ಬಂದ ಒಗ್ಯಾನ, ಯಾರ್ದು ಜಗಳ ಬಗೆಹರ್ಸಕ್ ಬಂದಿಲ್ಲ ನಾನು. ಗಿರ್ಜವ, ಅದುವನ ಬಡ ಬಡ ಒಗಿವ ಇನ್ನೊಂದಿಟ್ಟು, ಲಗು ಲಗು ತಿಕ್ಕಿ ಹಾಕು. ನಂದು ಮನೆಗೆ ಹೋಗಿ ಹಾರೆ ಐತಿ, ನಾನು ಒಕ್ಕೊಂಡು ಹೋಗ್ಬೇಕು ಬಡ ಬಡ. ಮರುದಿನ, ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ, ಹಸುವ ಹೊಡ್ಕೊಂಡು. ಟನ್ ಟಡರನ್ ಟನ್ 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 ಟಡರನ್ ಟನ್ ಟನ್. ಖಾಲಿ ಖಾಲಿ ಟ್ಯಾಂಕ್ ಎಲ್ಲ ಖಾಲಿ, ಜಾಲಿ ಜಾಲಿ ನಂದೇ ಜಾಲಿ. ಯಾರಿಲ್ಲ ನೋಡ್ ಟ್ಯಾಂಕ್ನ್ಯಾಗ, ಖಾಲಿ ಐತಿ. ಆರಾಮ್ ನನ್ ಕೊಡ ಒಂದ ರಾಜಾನ್ ಗತಿ ತುಂಬಾಕತ್ತೈತಿ. ನನಗೆ ನೀರ್ ಸಾಕಾಗೋ ಮಟ್ಟ ಟ್ಯಾಂಕ್ ಹಿಂಗೆ ಇರ್ಲಿಪ್ಪ ದೇವ್ರ. ಛೀ, ಅದೆಷ್ಟ್ ಲಗು ನಿರಾಸೆ ಮಾಡ್ತಾನೆ ದೇವ್ರ ನನ್ನ ಆಸೆನ ಅಂತ ನಾನು.
ಕಲವ, ಎಷ್ಟದಾವ ಕೊಡ ನೀನು? ಇದು ಒಂದನ? ಹ್ಞೂನೇನಾಗವ, ಇದು ಒಂದವ. ಜೋರದಾವ ಸಣ್ಣದಾವ ಇವನಣ? ಇವನರ ಜೋರ್ ಬಿಟ್ಟಾನಿಲ್ಲ, ಊರಾಗ ಬಿಡ್ಲಿ ಕಟ್ಟೋತ್. ಟ್ಯಾಂಕಿಗರ ಜೋರ್ ಬಿಟ್ರೆ ಇಲ್ಲಿಂದರ ಹೊತ್ತು ಹಾಕೋತೆ ನೀರು. ಅದ ಬಾರ ರತ್ನವ, ಜೋರ್ ಅದಾವು. ಅದ್ರಾಗ ಜೋರ್ ಅಂದ್ರ ಅಗದಿ ಜೋರ್ ಏನಿಲ್ಲ, ಸಣ್ಣಗನು ಇಲ್ಲ, ನಡ್ಬರ್ಕ ಅದಾವು, ತುಂಬ್ತಾ ಕೊಡ್ಗಳು. ನೀ ಏನು ಎರಡೆರಡು ಕೊಡ ತಂದ್ಬಿಟ್ಟಿ? ಎರಡೆರಡು ಏಕನ? ಹ್ಞೂ ಕಲವ, ನಿನ್ನೆ ಡ್ರಮ್ ತುಂಬೇಲ್ ಬಿಡೇವ ನಮ್ಮ ಎರಡೂನು. ಒಂದ್ ಹಚ್ಚಿದ್ನಿ, ಒಂದ್ ಈಸ ತಳದಾಗ ಒಂದ್ ಈಸ ಬಂದು ಹೋಗೇ ಬಿಟ್ಟು ನಳ. ಹಂಗಾಗಿ ಬಳಸಾಕ್ ನೀರೇ ಇಲ್ವಾ, ಅದಕ್ಕೆ ಎರಡು ಕೊಡಲೆ ಓದು ಒಂದರ ಡ್ರಮ್ ತುಂಬಿಸ್ಕೊಳ್ಳೋಣಂತ. ಹೌದನ? ಹಾ ಹಾ ಒಂದೊಂದು ಒಯ್ಬಿಟ್ಲೆ ಭಾಳ ಹೊತ್ತಕತ್ವ, ಅದಕ್ಕೆ ಎರಡೆರಡು ಕೊಡ ಓದು ಲಗುನ ತುಂಬಿಸ್ಕೊಂಡ್ರೆ ಮತ್ತೆ ಹಾರೆ ಮಾಡ್ಬೇಕು. ಹಾರೆ ಎಲ್ಲ ಹಂಗೈತೆ, ನೀರ್ ಹಿಡಿಯಾಕ ನಿಂತು ಬಿಟ್ಟನಿ, ಅದಕ್ಕೆ ಎರಡು ಕೊಡ ತಂದ ನೋಡು. ನೀರಿಗೆ ಬಂದೇನ ನಾಗಕ್ಕ? ಕಲವ, ಇದೊಂದಲ್ಲ ನೀನ್ ಕೊಡ? ನೀನ್ ಕೊಡ ತುಂಬಿದ್ಗುಟ್ಲೆ ನಾನು ಕೂಡ ಹಚ್ಕೋತನ್ವ ನಾನು. ಹ್ಮ್ ಹ್ಮ್ ಅದೊಂದ ಕೊಡನ ನಾಗೋ, ನಂದು ಅದನ್ನೊಂದ ತಂದನ್ವ ನಾನು. ಅಯ್ಯಯ್ಯವ, ಟ್ಯಾಂಕ್ ತುಂಬೇ ಬಿಟ್ಟತ್ತಲ್ಲ, ತಡಾಕಿಲ್ಲ ಬಂದಿರ್ ಬಿಡ. ಎಟ್ಟೆಟ್ ಕೊಡ ತಂದಿರಿ ಇವ, ತುಂಬೇ ಬಿಟ್ಟತ್ತೆ ಟ್ಯಾಂಕ್ ಕೊಡದಿಂದ. ನಿಮ್ಮ ಬಾಳ ಕೊಡ ಇದ್ರೆ ಒಂದಿಟ ಸರಿ ದೇವ, ನನ್ನೊಂದಿಟ ಸಣ್ಣ ಕೊಡ ಐತಿ, ತುಂಬ್ಕೊಂಡು ಹೊಕ್ಕೇನ್ ನಾನು, ಆಮೇಲೆ ತುಂಬ್ಕೊಂತ್ರೆ ನೀವು. ಬಾರ್ವಾ ಮಾರ ನಿಮ್ಮ ಮೊಮ್ಮಗಳು ಈಕಿ ಬಂದಾಳಂತ ಕೊಡ ಹಿಡ್ಕೊಂಡು ಅಳ್ಳಾಡ್ಸ್ಕೊಂತ. ನಾವು ಕೊಡ ತಂದಾರ ಮೊದ್ಲು ತಕೋಬೇಕಂತ ಕೊಡ, ಈಗ ತುಂಬ್ಕೊಂಡು ಹೊಕ್ಕಾಳಂತ ನೋಡು. ಯಾಕವ ಪಾಳೆ ಕಚ್ಚಿಲಿ? ನಾವು ಪಾಳೆಕ್ ನಿಂತೇವಿ, ಮೊದ್ಲು ಬಂದಾರೆ ನಾವು ತುಂಬ್ಕೊಂಡು ಹೊಕ್ಕೇವಿ, ಹಿಂದಾಗಡೆ ಬಂದು ತುಂಬ್ಕೊಂಡು ಹೋಗು. ಅಯ್ಯಯ್ಯ, ಹಂಗ್ಯಾಕ್ ಮಾಡ್ತೀಯ? ಮೆಣಸಿನ್ಕಾಯಿ ತಿಂದಾರಂಗ ಮಕ್ಕ. ಅಲ್ಲ, ನಿಮ್ಮ ದೊಡ್ಡ ದೊಡ್ಡ ಕೊಡ ಇದ್ದು ಅದಕ್ಕೆ ಅನ್ನಿ. ನಾನು ನೋಡಿದ್ರೆ ಈಟ ಐತಿ, ನಾಲ್ಕು ಚರ್ಗಿ ಹಿಡಿತೈತೆ ಅಷ್ಟೇ. ಹಿಡ್ಕೊಂಡಾಕೆ ಹೊಕ್ಕನ್ ನಾನು. ನಿಮ್ಮ ದೊಡ್ಡ ಕೊಡ ಅದಾವಲ್ಲ, ಆಮೇಲೆ ಹಿಡ್ಕೋರಂತ ಹೇಳಿ ನಾನು. ನಾಲ್ಕು ಚರ್ಗಿಯರ ಹಿಡ್ಸ್ಲಿ, ಎಂಟು ಚರ್ಗಿಯರ ಹಿಡ್ಸ್ಲಿ, ಪಾಳೆ ಅಂದ್ರೆ ಪಾಳೆ. ನಾವು ಮೊದ್ಲು ಬಂದೇವಿ, ನಾವು ಹಿಡ್ಕೊಂಡು ಹೊಕ್ಕೇವಿ, ಆಮೇಲೆ ನೀ ಹಿಡ್ಕೊಂಡು ಹೋಗು. ಅಯ್ಯಯ್ಯ, ಬಾಳ ಹಾಕ್ಬಿಡ್ಲೆ ಕಲ್ಲಿ ನಿಂದು. ಎಲ್ಲಿ ನೋಡ್ರು ಕಾನೂನ ಮಾತಾಡಕ್ ಬರ್ತಾ ಬರೇ. ಹ್ಞೂ, ಮತ್ತೆ ಹೋದ ಜನ್ಮದಾಗ ನಾನು ಅದೇನ ಅಂತಾರಲ್ಲ, ಎಲ್ಲೆಲ್ಲಿ ಬಿ ಅದನ್ನ ಓದಿದ್ನಿ, ಅವಾಗಿಂದ ಇನ್ನೂ ನೆನಪೈತೆ ನನಗೆ. ಅದನ್ನ ಮತ್ತೆ ಎಲ್ಲ ಕಡೆ ನಾನು ಫಾಲೋ ಮಾಡುದು. ಅಯ್ಯ, ಹೋಗಿ ಬಿಡ್ರಿ, ಅದ್ರ ಸಂಬಂಧ ಎದಕ್ ಜಗಳ ಮಾಡ್ತೀರಿ? ಜಲ್ಜವ, ನಂದಾಗಿಂದ ಹಿಡ್ಕೊಂತೆ ತಡಿ ನೀನು. ಕಲ್ಲವ ಒಂದ ಕೊಡ ತಂದಾಳ, ಆಕಿದೇನು ತುಂಬೇ ಬಿಡ್ತೀನಿ ನೀನು. ನಂದು ಒಂದ ಕೊಡ ಆಯ್ತ್ವಾ, ನಂದಾಗಿಂದ ಹಿಡ್ಕೊಂಡು ಹೋಗಂತೆ ತಡಿ. ಅದಕ್ಕೆ ಯಾಕೆ ಅಷ್ಟು ಇದನ್ನ ಮಾಡ್ತೀರಿ? ಇಲ್ಲ ನಾಗಕ್ಕ, ನಿಂದಾದ್ಮೇಲೆ ನಂದೈತ್ವಾ, ನಾ ಮೊದ್ಲು ಬಂದನಿ. ನೀ ಒಂದ್ ಕೊಡ ತುಂಬ್ಕೋ, ನೀನು ಆದ್ಮೇಲೆ ನಾ ತುಂಬ್ಕೋತಾನಿ. ನಾನು ಯಾರು ಕೊಡ ಅದ ಅದಕ್ಕೆ. ಹೌದಾ ನಾಗವ? ನಂದಾದ್ಮೇಲೆ ನಿನ್ ಕೊಡ, ನಿನ್ ಕೊಡ ಆದ್ಮೇಲೆ ಈಕಿ ರತ್ನ ಬಂದಾಳ, ಅಕ್ಕಿ ಎರಡು ಕೊಡ. ಅಕ್ಕಿ ಆದ್ಮೇಲೆ ಜಲ್ಜ ಬಂದ, ಕಡಿಗೆ ಕಡಿಗೆ ಜಲ್ಜ ಒಂದು. ಏನನವ ನನಗೆ ಗೊತ್ತಿಲ್ಲ. ಕಲವ, ನಿನ್ ಕೊಡ ತುಂಬ್ತಂದ್ರೆ ತಕ್ಕೋ, ನಾನು ಹಿಡ್ಕೊಂಡು ಹೋಗ್ತೇನೆ. ಏನೈತೆ ನಮ್ಮ ಪಾಳೆ ಗಿಳೆ ನನಗೆ ಗೊತ್ತಿಲ್ಲ ಬಿಡು. ಯಾರು ಯಾವಾಗಾರ ಹಿಡ್ಕೋರಿ, ನನಗೇನಾಗ್ಬೇಕಾಗೈತಿ? ನಂದು ಮನೆಗೆ ಹೋಗಿದ್ದ ಹಾರೆ ಐತ್ವಾ ಮಾಡೋದು. ನೀನ್ ಕೊಡ ತುಂಬ್ತಂದ್ರ ತಕ್ಕೋಬಾ, ನಾನು ಹಿಡ್ಕೊಂಡು ಹೋಗ್ಕನಿ. ಏನ್ ಇಲ್ಲಿ ನಿಂದ್ರಲ್ಲ ಟ್ಯಾಂಕ್ನ್ಯಾಗ ಕೆಲಸ ಬಗಸಿ ಅದಾವು. ಅದೇನ ಅಂತಾರಲ್ಲ, ಊರ್ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ದಂತ. ಎಲ್ಲಿ ಪಾಳೆ ಹೇಳಕ್ ಹೋಗ್ಲಿ, ಹೇಳ್ಕೊಂತ ನಿಂದ್ರಲ್ಲ ಪಾಳೆ, ನಿಂದಾಗಿಂದ ಕಿದಾಗಿಂದ ಕಿದು ಅಂತೇಳಿ ನನಗೆ ಎದಕ್ ಬೇಕಾಗೈತಿ? ನಾ ಮೊದ್ಲು ಬಂದನಿ, ಹಿಡ್ಕೊಂಡು ಹೋಗ್ತೇನವ. ನಿನ್ ಕೊಡ ತುಂಬ್ತಂದ್ರ ತಕ್ಕೋಬಾಕಲ್ಲವ. ಏ ಹೌದೌದು ನಾಗವ, ನೀನು ಆದ್ಮೇಲೆ ನಾನು ಹಿಡ್ಕೋತೇನವ. ನೀ ಕೊಡ ತುಂಬಿಸ್ಕೋ, ನಿಂದಾದ್ಮೇಲೆ ನಂದೈತಿ, ನಾ ಹಿಡ್ಕೊಂಡು ಹೋಗ್ಕನಂತ. ನಂದು ಸಣ್ಣದೈತಿ, ನಾ ತುಂಬ್ಕೊಂಡು ಹೋಗ್ಕನಿ, ಆಮೇಲೆ ಬಾಳಿದ್ದಾರು ತುಂಬ್ಕೊಲಿ ಅಂತ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.